Bigg Boss Kannada season ಹನ್ನೆರಡರಲ್ಲಿ ಪಾರ್ಟಿ ನಡೆಸೋಕೆ ಸಿದ್ಧತೆ ನಡೆದಿದೆ. ಇದಕ್ಕಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಸ್ಪರ್ಧಿಗಳಾದ ಉಗ್ರ ಮಂಜು, ಮೋಕ್ಷಿತಾ, ಚೈತ್ರ, ರಜತ್, ತ್ರಿವಿಕ್ರಮ್ ಆಗಮಿಸಿದ್ದಾರೆ. ಇದರಿಂದ ಈ ವಾರದ ಆಟದ ಮಜಾ ಮತ್ತಷ್ಟು ರಂಗೇರಲಿದೆ. ಯಾವ ರೀತಿಯಲ್ಲಿ ಈ ವಾರ ಇರುತ್ತೆ ಎಂಬ ಕುತೂಹಲ ಎಲ್ರಿಗೂ ಕೂಡ ಮೂಡಿದೆ. ಅತಿಥಿಗಳು ಒಂದು ವಾರ ಇರಲಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ನೀವು ನೋಡಿರ್ಬೋದು ಕಳೆದ ಸೀಸನ್ ಎಷ್ಟು ಗಮ್ಮತ್ತಾಗಿತ್ತು ಅಂತ ಹೇಳಿ. ಅದರಲ್ಲೂ ಕೂಡ ರಜತ್ ಅವರು ನಮ್ಮ ಬಾಸ್ ನಮ್ಮ ಬಾಸ್ ಅಂತ ಹೇಳಿ ಚೈತ್ರ ಅವರನ್ನ ಆವಾಗ ಆವಾಗ ಅಣಕಿಸ್ತಾ ಇದ್ರು. ಕಳೆದ ಸೀಸನ್ ಅಂತೂ ಎಲ್ರಿಗೂ ರಸದೌತಣವನ್ನ ಉಣಬಡಿಸಿತ್ತು. ಹಾಗೆಯೇ ಆ ಸ್ಪರ್ಧಿಗಳು ಮತ್ತೊಮ್ಮೆ ಈ ವಾರ ಈ ಸೀಸನ್ ಒಳಗೆ ಎಂಟ್ರಿ ಕೊಡ್ತಾರೆ ಅಂದ್ರೆ ಎಲ್ರಿಗೂ ಕೂಡ ಒಂಥರ ಆಶ್ಚರ್ಯ ಆಗಿದೆ. ಯಾಕಂತ ಅಂದ್ರೆ ಅಸುರ ಅನ್ನುವಂತಹ ಪಾರ್ ಅಸುರ ಅನ್ನುವಂತಹ ಪಾತ್ರವನ್ನ ಇಲ್ಲಿ ಕಾಕ್ರೋಚ್ ಸುಧಿ ಅವರು ಮಾಡ್ತಾರೆ. ಆದ್ರೆ ಅದೇ ಪಾತ್ರ ಕಳೆದ ಸೀಸನ್ ಅಲ್ಲಿ ಉಗ್ರ ಮಂಜು ಅವರು ಮಾಡಿದಾಗ ಎಲ್ಲರೂ ಕೂಡ ಹೌಹಾರಿದ್ರು. ಅಷ್ಟರ ಮಟ್ಟಿಗೆ ಆ ಗತ್ತಲ್ಲಿ ಅಸುರ ಪಾತ್ರವನ್ನ ಉಗ್ರ ಮಂಜು ನಿರ್ವಹಿಸಿದ್ರು. ಆದ್ರೆ ಈ ಸೀಸನ್ನ ಅಸುರ ಪಾತ್ರವನ್ನ ಕಾಕ್ರೋಚ್ ಸುಧಿ ಅವರು ಮಾಡಿದಾಗ ಎಲ್ಲರೂ ಕೂಡ ಜೋಕರ್ ಅಂತಾನೆ ಅದನ್ನ ಬಿಂಬಿಸಿದ್ರು. ಹಾಗಾಗಿ ಕಳೆದ ಸೀಸನ್ ಸ್ಪರ್ಧಿಗಳು ಎಲ್ಲರ ಗಮನದಲ್ಲೂ ಕೂಡ ಇದ್ದಾರೆ. ಮರೆಯುವಂತಹ ಸೀಸನ್ ಅಲ್ಲವೇ ಅಲ್ಲ. ಅಂತಹ ಸ್ಪರ್ಧಿಗಳು ಮತ್ತೆ ಈ ಹನ್ನೆರಡರ ಸೀಸನ್ಗೆ ಎಂಟ್ರಿ ಕೊಡ್ತಿದ್ದಾರೆ ಅಂತ ಅಂದ್ರೆ ಏನೋ ಒಂದು ಗತ್ತಿರುತ್ತೆ, ಗಮ್ಮತ್ತಿರುತ್ತೆ. ಅದರಲ್ಲೂ ಕೂಡ ಒಂದು ವಾರ ಆ ಸ್ಪರ್ಧಿಗಳು ಮನೇಲಿ ಇರ್ತಾರೆ ಅಂತ ಅಂದ್ರೆ ಎಸ್ಪೆಷಲಿ ಎಲ್ಲರ ಗಮನ ರಜತ್ ಹಾಗೆ ಚೈತ್ರ ಕುಂದಾಪುರ ಅವ್ರ ಮೇಲೆ ಇರುತ್ತೆ. ಯಾಕಂದ್ರೆ ಕಳೆದ ಸೀಸನ್ ಅಲ್ಲಿ ಅವರ ಮಜಾ ಎಲ್ಲರೂ ಕೂಡ ನೋಡಿರ್ತಾರೆ, ರಜತ್ ಹಾಗೆ ಚೈತ್ರ ಎಷ್ಟು ಎಂಟರ್ಟೈನ್ಮೆಂಟ್ ಕೊಟ್ಟಿದ್ರು ಅಂತ ಹೇಳಿ. ಹಾಗಾಗಿ ಈ ವಾರ ಈ ಒಂದು ವಾರ ಮತ್ತೆ ಇದೇ ಮನೇಲಿ ಇರ್ತಾರೆ ಅಂತ ಅಂದ್ರೆ ಪಕ್ಕಾ ಎಂಟರ್ಟೈನ್ಮೆಂಟ್ ಇದ್ದೇ ಇರುತ್ತೆ ಅಂತ ಹೇಳಲಾಗ್ತಾ ಇದೆ.